ಎಲ್ಲರಿಗೂ ನಮಸ್ಕಾರ. K A twenty seven Jawari rider YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಕೋರ್ತೀನಿ. ನಮ್ಮ haveri ಸೆಲೆಬ್ರಿಟಿ ಆದ ಒಂದು ಸಾಮ್ರಾಜ್ಯಕ್ಕೆ ಹೊಂಟೇನಿ. ಇವು ನನ್ನ horihabbaದಾಗ ಹ್ಯಾಂಡ್ಸಮ್ ಗೈ ಅಂತಾರೆ, ಮತ್ತು ಮುಗ್ಧ ಮನಸ್ಸಿನ ಜೀವ ಅಂತಾರೆ, ಮತ್ತು ಅಭಿಮಾನಿಗಳು ಬಡವ ಸಾಕಿದ ಬಹದ್ದೂರ್ ಹುಲಿನೂ ಅಂತಾರೆ. ಇವ ಯಾರಪ್ಪ ಅಂದ್ರೆ ನಮ್ಮ ಹಾವೇರಿಯ King one one seven. ಈ ಹೋರಿದು ಇವತ್ತು ಪರಿಚಯ ಮಾಡ್ಕೊಂಬರೋಣ, ಕಿಂಗ್ ಸಾಮ್ರಾಜ್ಯಕ್ಕೆ ಹೋಗೋಣಂತ. ಈ hori ನಂಬರು hori ಮಾಡಿದ ಹಬ್ಬದ ವರ್ಷ ಭಾರಿ ಚಂದ ಐತ್ರಿ. ಯಾಕಂದ್ರೆ hori ನಂಬರ್ ಬಂದುಬಿಟ್ಟು one one seven, last one seven ಬರುತ್ತೆ, ಹದಿನೇಳು. ಈ ಹೋರಿನೂ ಹದಿನೇಳು ವರ್ಷ horihabbaದಾಗ ತನ್ನದೇ ಆದ ಇತಿಹಾಸನ ಸೃಷ್ಟಿಸಿದೆ. ಅಂಥ hori ನಾ ಇವತ್ತು ನೋಡಕ್ಕೆ ಹೊಂಟೇನಿ. ಇಲ್ಲೇ ನಮ್ಮ ಹಾವೇರಾಗ ಐತಿ ಇದು, ಕೆರಮತ್ತಳ್ಳಿ ರೋಡ್ನಾಗ. ಅಂತ ಇವತ್ತು ನಾ ಕಿಂಗ್ ಸಾಮ್ರಾಜ್ಯಕ್ಕೆ ನಾ ಹೊಂಟೇನಿ. ಬರ್ರಿ, hori ಬಗ್ಗೆ ಮಾಹಿತಿ ತಿಳ್ಕೊಂಬರೋಣಂತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಸದಾ ಹೀಗೆ ಇರಲಿ. ನಮ್ಮ ಕಡೆ ಜನ horihabba ಮತ್ತು hori ಅಭಿಮಾನ ಪ್ರೀತಿ ಎಷ್ಟು ಐತಂದ್ರೆ, ಮೊದಲೆಲ್ಲ ನಾವು ಜಾತ್ರೆಗೆ ಅಲ್ಲಿ ಹುಡುಗರು ಆದ ಹೀರೋಗಳದ್ದು ಬ್ಯಾನರ್ ಹಾಕ್ತಿದ್ರು. ಅವ್ರ ಅಭಿಮಾನಕ್ಕೆ ಅವ್ರವ್ರಿಗೆ ಇಷ್ಟವಾದ ಹೀರೋಗಳ ಬ್ಯಾನರ್ ಹಾಕ್ತಿದ್ರು. ಈಗ ಹೀರೋಗಳ ಬ್ಯಾನರೆಲ್ಲ ಒಂದು ಕಡೆ ಸೈಡ್ ಆತಂದ್ರೆ ಈಗ ಬರೇ horihabbaದ ಹೋರಿದ ಬ್ಯಾನರ್. ನೀವು ಯಾವ್ದೇ ಹಳ್ಳಿಗೆ ಜಾತ್ರೆಗೆ ಹೋಗ್ರಿ, ಅಲ್ಲಿ ಹೋರಿದ ಬ್ಯಾನರ್ ಇದ್ದೇ ಇರುತ್ತೆ. ಅಷ್ಟು ಅಭಿಮಾನ ಪ್ರೀತಿ ಐತಿ. ಮತ್ತು ಇನ್ನೊಂದು, ಈ jawari ಹೈದನ್ನು ಬೆಳೆಸೋ ಜವಾಬ್ದಾರಿ ನಿಮ್ದು. ನಾನು ವಿಡಿಯೋ ಇಷ್ಟ ಆದ್ರೆ ಒಂದು like ಮಾಡಿರಿ. ಮತ್ತು ನೆಕ್ಸ್ಟ್ ಯಾವ ಹೋರಿದು ಈ ಥರ ವಿಡಿಯೋ ಮಾಡ್ಬೇಕಂತೀರಿ ಆ hori ಹೆಸರು ಹಾಕಿ ಕಮೆಂಟ್ ಮಾಡಿರಿ. ಮತ್ತು ಅದಕ್ಕೆ ಸಂಬಂಧಪಟ್ಟವ್ರ ನಂಬರ್ನ ತಳಗೆ ಹಾಕ್ರಿ ಸ ಕಮೆಂಟ್ ಒಳಗೆ. ನಾ ಅವ್ರಿಗೆ ಫೋನ್ ಮಾಡಿ ಮಾತಾಡಿಕೊಂಡು ವಿಡಿಯೋ ಮಾಡೋಕೆ ನಾ ಪ್ರಯತ್ನ ಮಾಡ್ತೀನಿ.
ನೋವು ತಡೆಯೋ ಶಕ್ತಿ ಇದೆ. ನನ್ ನೋಡಿದ್ರಲ್ಲ, ಅವ್ರು ನನ್ನನ್ನು ತಡೆಯೋ ಶಕ್ತಿ ಇದೆಯಾ? ಅವ್ರು ಮುಸ್ಕಾ ಕೊಡ್ದಿದ್ದು ನಾನ್ ಕಾಣ್ಬಾರ್ದು ಅಂತಲ್ಲ, ನನ್ ಕಣ್ಣಿಗೆ ಅವ್ರು ಕಾಣ್ಬಾರ್ದು ಅಂತ.
ಅಣ್ಣ, ನೀವು ಈ ಕಿಂಗ್ hori ಯಾವಾಗ ತಂದ್ರಣ್ಣ? ಎಲ್ಲಿಂದ ತಂದ್ರಿ?
ಇದು ಕಿಂಗ್ hori ಅಂದ್ರೆ ಅಣ್ಣ, ಅದು hirekerura ತಾಲೂಕು ಅಣ್ಣ, ಅಬ್ಲೂರು ಯತ್ನಾಳ್ ಅಂತೇಳಿ ಅಲ್ಲಿಂದ ತೊಗೊಂಬಂದ್ವಿ. ಅದು ನಾಲ್ಕಲ್ಲಿ ಕರ ಐತಣ್ಣ ನಾವು ತಂದಾಗ.
ನೀವು ತಂದಾಗ ನಾಲ್ಕು ಕರ ಆಯ್ತು.
ಹಾಂ ಅಣ್ಣ.
ಈಗಣ್ಣ
ಈಗ ಅಲ್ಲ ಬಾಗುಡಿ ಐತಣ್ಣ, ಬಾಗುಡಿ ಅಲ್ಲೇ ಒಂದು ಹತ್ತು ವರ್ಷ ಆತಣ್ಣ.
ಬಾಯಿ ಹೊಡೈತಣ್ಣ. ಮತ್ತು ಇದು horihabba ಮಾಡ್ಬೇಕಂತ ನಿಮ್ಗೆ ಹೆಂಗೆ ಇದು ಬಂತಣ್ಣ?
horihabba ಮಾಡ್ಬೇಕಂದ್ರೆ ಒಂದು ಮೊದ್ಲಿಗೆ ಒಂದು ನಮ್ಮ ಸಣ್ಣದೊಂದು ಕರ ಐತಣ್ಣ, ಕಿರಾತಕ ಅಂತೇಳಿ.
ಹಾಂ
ಆ ಕರದಲ್ಲಿ ಹಬ್ಬ ಮಾಡಿದ್ವಿ ಅಣ್ಣ. ಎಲ್ಲಿ ಹೋದ್ರು ಎಂಟು ಹಬ್ಬ ಮಾಡಿದ್ರೆ ಏನು ಪ್ರೈಸ್ ಕೊಡ್ತಿದ್ರು ಸಣ್ಣ ಹಬ್ಬ ಅಂತ, ಸಣ್ಣ ಸಣ್ಣ ಕರ ಅಂತೇಳಿ. ಇದನ್ನು ಒಂದು ಯಾವ್ದು ದೊಡ್ಡದು ಕಟ್ಬೇಕಂತಂದಾಗ ಒಬ್ರು ಹಿಂಗೆ ಹೇಳಿದ್ರಿ, ಇಲ್ಲೊಂದು hori ಐತಿ ತರೋಣ ಅಂತೇಳಿ, ಬೆಳಗಲ್ ಮಂಜು ಅಂತಂತೇಳಿ. ಅವ hori ತಗೊಂಡ್ ನೋಡೋಣ ಅಣ್ಣ, ನಾವು ಹೋರಿನ ಆ hori ತರೋಣ ಅಂತೇಳಿ ಹೇಳ್ದಂಗೆ ನೋಡಾಕಂತ ಹೋದ್ವಿ. ಅವತ್ತು ಹೋಗಿ hori ಮುಗಿಸ್ಕೊಂಬಂದ್ವಿ ಅಣ್ಣ. ಅದನ್ನು ಮುಗಿಸ್ಕೊಂಬಂದಾಗ ಇದು ಹಬ್ಬದ ಹುಚ್ಚ ಬಂತಣ್ಣ ನಮಗೆ.
ಅಣ್ಣ, ಇದು ಕಿಂಗ್ ಎಷ್ಟು ವರ್ಷ ಹಬ್ಬ ಮಾಡೈತಣ್ಣ?
ಇದು ನಮ್ಮ ಹತ್ರ ಬಂದು ಅಲ್ಲೇ ಒಂದು ಹದಿನಾರು ವರ್ಷ ಆತಣ್ಣ.
ಹಾಂ,
ಹದಿನಾರು ವರ್ಷ ನಂತರ ಹಬ್ಬ ಮಾಡತ್ತಣ್ಣ ನಾವು.
ಅಲ್ಲ, ಇದರಲ್ಲಿ ಎಷ್ಟು ಪ್ರೈಸ್, ಎಷ್ಟು ಬಂಪರ್ ಅಣ್ಣ?
ಇದು ಒಂದು ನಾಲ್ಕು ಬೈಕ್ ಹೊಡತಣ್ಣ, ಒಂದು ಆರು ತೊಲಿ ಬಂಗಾರ ಹೊಡ್ದೈತಿ.
ಹಾಂ ಹಾಂ
ಆಮೇಲೆ ಸುಮಾರು ಬೆಳ್ಳಿ ಅಂದ್ರೆ ಜಗ್ಗ ಐತೆ ಅಣ್ಣ. ಬೆಳ್ಳಿ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಬೆಳ್ಳಿ ಆಕತ್ತಣ್ಣ.
ಹಾಂ
ಒಂದು ಎರಡು ಮೂರು ಹತ್ರ ಕೊಟ್ರಣ್ಣ ಬೆಳ್ಳಿನ.
ಹಾಂ
ಆಮೇಲೆ ಹಂಡೆ, ಟಿ ವಿ, ಫ್ರಿಜ್ ಫ್ರಿಜ್ ಎರಡು ಫ್ರಿಜ್ ಕೊಟ್ರಣ್ಣ.
ಹ್ಞೂ ಹಾಂ
ಆಮೇಲೆ ಒಂದು ಮೂರು hori ಕೊಟ್ರ, ಕರ ಮೂರು hori ಕರ ಕೊಟ್ರ, hori ಕರ ಅಣ್ಣ.
hori ಕರ ಕೊಟ್ರಣ್ಣ ಮೂರು hori. ಹಾಂ ಹಾಂ
ಅವಾಗೆಲ್ಲ ಪ್ರೈಸ್ ಮಾಡಿವಣ್ಣ. ಇಲ್ಲೇ ಇವಾಗ ಇವಾಗ ಬಿದ್ದ ಒಂದು ಒಂದು ಎರಡು ವರ್ಷ ಆತಣ್ಣ.
ಹಾಂ
ಇವಾಗ ಎಲ್ಲಿ ಆಗಿಲ್ಲ ಅಣ್ಣ, ಕಾಲು ನೋವು ಆಗಿರೋದಕ್ಕೆ.
ಅಂದ್ರೆ ಬಿದ್ದಾಗ ಕಾಲು ಹೋಗಿತ್ತಣ್ಣ,
ಹಾಂ, ಬಿದ್ದ ಬಿದ್ದಾಗ ಇಲ್ಲಿ ಇಲ್ಲಿ ಕಾಲು ಲಾಕ್ ಇದಾಗಿತ್ತಣ್ಣ ಅದ್ರದ್ದು.
ಈಗೆಲ್ಲ ಆರಾಮಾಗೈತಣ್ಣ.
ಈಗೆಲ್ಲ ಆರಾಮಾಗೈತೆ ಅಣ್ಣ, ಓಡಾಡ್ತೈತಿ, ಅಡ್ಡಾಡ್ತೈತಿ, ಮೇವು ತಿಂತೈತಿ, ಅದೇನು ತೊಂದ್ರೆ ಇಲ್ಲ ಅಣ್ಣ. ಈ ವರ್ಷ ಎಲ್ಲಿ ಆರಾಮಾಗಲ್ಲ ಮಟ್ಟ ಎಲ್ಲಿ ಹಾಕಲ್ಲ ಅಣ್ಣ. ಆರಾಮಾತಂದ್ರೆ ಪ್ರೀತಿಗೆ ಹಂಗೆ ನಮ್ಮೂರ ದೀಪಾವಳಿಗೆ ಬಿಡ್ಬೇಕಂತ ಮಾಡೀವಣ್ಣ.
ಹಾಂ, ಮತ್ತಣ್ಣ ನೀವು ಇಷ್ಟು ಹದಿನಾರು ವರ್ಷ ಹಬ್ಬ ಮಾಡಿದ್ರಣ್ಣ ಈ ಕಿಂಗ್ ತೊಗೊಂಡು, ಇಷ್ಟು ಹಬ್ಬದೊಳಗೆ ನಿಮ್ಗೆ ಯಾವ ಹಬ್ಬ ಇಷ್ಟ ಆತಣ್ಣ?
ಹಾಂ ಅಣ್ಣ. ಎಷ್ಟು ಹಬ್ಬ ಅಂದ್ರೆ ಅಣ್ಣ, ಇದು ಗಗ್ರಿ ಒಳಗೆ ಅಂದ್ರೆ ಇದು hirekerura ತಾಲೂಕು ಇಲ್ಲಿ ಹುಲಿಂಗೊಪ್ಪ ಅಂತ ಐತೆ ಅಣ್ಣ.
ಹಾಂ ಹಾಂ
ಆ ಹಬ್ಬ ಭಾರಿ ಇಷ್ಟ ಅಣ್ಣ ಅದಕ್ಕೆ.
ಹುಲಿಂಕೋ ಅಲ್ಲಿ ಬಂಪರ್ ಅಣ್ಣ ಮೂರು ವರ್ಷ.
ಹಾಂ ಅಣ್ಣ. ಮೂರು ವರ್ಷ ಪ್ರೈಸ್ ಹೊಡ್ದವಣ ಇಲ್ಲಿ, ಬಂಪರ್ ಹೊಡ್ದವಣ. ಮೂರು ವರ್ಷನ ಮೂರು ವರ್ಷನ ನಾಲ್ಕು ಗ್ರಾಮ್ ಬಂಗಾರ ಇಟ್ಟಿರ್ತಾರಣ್ಣ ಇಲ್ಲಿ.
ಹಾಂ ಹಾಂ
ಮೂರು ವರ್ಷ ಪ್ರೈಸ್ ಅಣ್ಣ ಮೇಲೆ ಮೇಲೆ ಕಂಟಿನ್ಯೂ ನಾವು ಹೊಡ್ದವಣ.
ಕಂಟಿನ್ಯೂ ನಿಮ್ದು ಅಣ್ಣ. ಹಾಂ ಅಣ್ಣ, ಇದು horihabba ಟೈಮಿನಾಗ ಇದ್ರ ಟ್ರೈನಿಂಗ್ ಹೆಂಗಿರ್ತದೆ ಇದು ಫುಡ್?
ಫುಡ್ ಅಣ್ಣ ನ್ಯಾಚುರಲ್ ಆಗಿ ಅದು ಹತ್ತಿ ಕಾಳು, ಆಮೇಲೆ ಶೇಂಗಾ ಹಿಂಡಿ, ಆಮೇಲೆ ಬೂಸ ಅಂತ ಸಿಗುತ್ತೆ ಗೋಧಿ ಬೂಸ, ಇವೆಲ್ಲ ಮಿಕ್ಸ್ ಮಾಡಿ ಇಡ್ತಾವಣ್ಣ.
ಹಾಂ ಹಾಂ
ಒಬ್ಬೊಬ್ರು ಹುಳ್ಳಿ ನವಣಿ ಹಿಂಗೆ ಇಡ್ತಾರಣ್ಣ.
ಹಾಂ
ನಾವು ಅದನ್ನ ಇಟ್ಟಿಲ್ಲ ಅಣ್ಣ, ನಾವು ಇದನ್ನ ಇಟ್ಟಿವಿ.
ಮತ್ತು ಇದ್ರ ಟ್ರೈನಿಂಗ್ ಅಣ್ಣ?
ಟ್ರೈನಿಂಗ್ ಏನು ಅಣ್ಣ, ಅದನ್ನು ಪಿ ಪಿ ಒಳಗೆ ಅಂದ್ರೆ ಟ್ರೈನಿಂಗ್ ಕೊಟ್ಟಣ, ಗಗ್ರಿ ಒಳಗೆ ಏನು ಕೊಟ್ಟಿಲ್ಲ. ಪಿ ಪಿ ಒಳಗೆ ಅಂದ್ರೆ ಅದಕ್ಕೆ ಚಟ್ ಕಟ್ಟಿ ರೆಗ್ಯುಲರಾಗಿ ಓಡಿಸೋದು, ಚಟ್ ಕಟ್ಟಿ ನಿಂದ್ರಸೋದು, ಫುಲ್ ರೆಡಿ ಮಾಡೋದಣ್ಣ. ರೆಡಿ ಮಾಡಿ ಟ್ರೈನಿಂಗ್ ಕೊಟ್ಟ ಮೇಲೆ ಅದು ಸ್ಟೇಟಿಂಗ್ ಹೊತ್ಕೊಂಡು ನಿಂತ ಮೇಲೆ ಹಬ್ಬಕ್ಕೆ ಬಿಟ್ಟೋಣ.
ಡೈಲಿ ಈಸಿಗೆ ಕಳಿಸ್ತೀರ?
ಈಜು ಗೀಜು ಎಲ್ಲ ಹೊಡಿಸ್ತವಣ್ಣ, ಈಜು ಹೊಡಿಸ್ತೀವಿ, ನಡೆ ವಾಕಿಂಗ್ ಹೋಗ್ತೀವಿ.
ಹಾಂ, ಮುಂಜಾನೆ ಸಾಯಂಕಾಲ ಹೋಗ್ತೀವಿ.
ಹಾಂ, ಒಂದೇ ಹೊತ್ತಣ್ಣ, ಬೆಳಿಗ್ಗೆ ಹೋಗೋಣ. ಹಾಂ,
ಮತ್ತಣ್ಣ ಈ ನಿಮ್ಮ ಕಿಂಗ್ ಬರ್ತಡೇ ಯಾವಾಗ ಮಾಡ್ತೀರಣ್ಣ? ಯಾವ ತಿಂಗಳದ್ದು?
ಕಿಂಗ್ ಬರ್ತಡೇ ಅಂದ್ರೆ ಜನವರಿ ಇಪ್ಪತ್ತಾರಕ್ಕೆ ಮಾಡ್ತೇವಣ್ಣ.
ಜನವರಿ ಇಪ್ಪತ್ತು.
ಇಪ್ಪತ್ತಾರಕ್ಕೆ ಅಣ್ಣ, ಜನವರಿ ಇಪ್ಪತ್ತಾರು ಫುಲ್ ಗ್ರ್ಯಾಂಡಾಗಿ ಮಾಡ್ತೇವಣ್ಣ.
ಹಾಂ ಹಾಂ ಹಾಂ
ಊಟಕ್ಕೆ ಹಾಕಿಸ್ತೀವಿ ಅಭಿಮಾನಿಗಳಿಗೆಲ್ಲ, ಊಟಕ್ಕೆ ಹಾಕಿಸ್ತೀವಿ.
ಹಾಂ
ಈ ಸತ ಹೋದ ಮೊನ್ನೆ ಸತ ಅಂದ್ರೆ ಫುಲ್ ಗ್ರ್ಯಾಂಡ್ ಮಾಡಿದ್ವಣ್ಣ.
ಹಾಂ ಹಾಂ
ಡಿ ಜೆ ಹಚ್ಚಿದ್ವಿ, ಬಂದು ಅಭಿಮಾನಿಗಳಿಗೆಲ್ಲ, ಅಕಸ್ಮಾತ್ ಇವರು ಹೋರಿ ಅಭಿಮಾನಿಗಳಿಗೆ, ಹೋರಿ ಮಾಲಕರಿಗೆ ಎಲ್ಲ ಕರೆಸಿ ಸನ್ಮಾನ ಮಾಡಿದ್ವಣ್ಣ.
ಹಾಂ ಹಾಂ ಅಂದ್ರೆ ಬೇರೆ ಹೋರಿ ಮಾಲಕರನ್ನೆಲ್ಲ?
ಬೇರೆ ಹೋರಿ ಮಾಲಕರು ಕರೆಸಿ ಸನ್ಮಾನ ಮಾಡಿದ್ವಣ್ಣ ನಾವು.
ಹಾಂ ಹಾಂ
ಹಾಂ,
ಜನವರಿ ಇಪ್ಪತ್ತಾರಕ್ಕೆ ಹುಟ್ಟೈತಲ್ಲಣ್ಣ, ಅದಕ್ಕೆ ನೀವು ಇದನ್ನು ಯಾವ ಥರ ರೆಡಿ ಮಾಡಿ ಇದು ಮಾಡ್ತೀರಣ್ಣ?
ಅದು ಜನವರಿ ಇಪ್ಪತ್ತಾರು ಅಂದ್ರೆ ಅಣ್ಣ, ಇದು ಕೇಸರಿ ಬಿಳಿ ಹಸಿರು ಬಣ್ಣ ಹಚ್ಕೊಂಡು ಗ್ರೌಂಡ್ಗೆಲ್ಲ ಕರ್ಕೊಂಡು ಹೋಗಿ ಸ್ವಲ್ಪ ಹುಡ್ರ ಹತ್ರ ನಿಂದಿರ್ಸಿ ಅಲ್ಲೆಲ್ಲ ಫೋಟೋ ಗಿಟೋ ಹೊಡ್ಸ್ಕೊಂಡು ತೊಗೊಂಬರ್ತೇವಣ್ಣ ಇದನ್ನು.
ಹಾಂ ಹಾಂ ಅದು ಪ್ರತಿ ವರ್ಷನೂ ಮಾಡ್ತೀರ?
ಪ್ರತಿ ಪ್ರತಿ ವರ್ಷ ಮಾಡಿವಣ್ಣ.
ಹಾಂ
ಹೋದ ವರ್ಷ ಕಾಲು ನೋವಾಗಿದ್ದು ಕಷ್ಟ ಮಾಡಿಲ್ಲ ಅಣ್ಣ.
ಹಾಂ ಹಾಂ
ಹಾಂ ಅಣ್ಣ,
ಹಾಂ ಈ ಕಿಂಗ್ ಹೋರಿ ಬಗ್ಗೆ ಮತ್ತು ಇದ್ರದ್ದು ಫ್ಯಾನ್ ಫಾಲೋಯಿಂಗ್ ಬಗ್ಗೆ ನಿಮ್ಗೆ ಹೆಂಗಣ್ಣ, ನಿಮ್ಮ ಜನ ಹೆಂಗೆ ಗುರುತಿಸ್ತಾರ?
ಗುರ್ತಿಸ್ತಾ ಅಂದ್ರೆ ಅಣ್ಣ, ಇದಕ್ಕೆ ಹೆಚ್ಚಿನ ಅಭಿಮಾನ ಅದಾರ ಅಣ್ಣ.
ಹಾಂ
ನಾವು ಯಾರಂತ ಏನು ಗುರ್ತಿದ್ದಿಲ್ಲ ಮೊದಲಿಗೆ.
ಹಾಂ
ಕಿಂಗ್ ಹೋರಿ ಬಂದ ಮೇಲೆ ಅಂದ್ರೆ ನಾವು ಎಲ್ಲಿ ಹೋದ್ರು ಮಾತಾಡ್ತಾರ.
ಹಾಂ
ಈಗ ಏನಪ್ಪಾ ಅಂದ್ರೆ ಈಗ ರಾಜಕಾರಣಿ ಆತು, ಪೊಲೀಸ್ ಆತು, ಅವ್ರ ಡ್ರೆಸ್ ಆತು, ಇಲ್ಲ ಅವ್ರ ಬೈಕ್ ಮೇಲೆ ಹೋದ್ರೆ ಅವ್ರನ್ನ ಗುರ್ತು ಗುರುತಿಸಿ ನಮಸ್ಕಾರ ಮಾಡ್ತಾರ.
ಹಾಂ
ನಾವು ಬರೀ ನ್ಯಾಚುರಲ್ ಆಗಿ ರೋಡ್ ಮೇಲೆ ಹೊಂಟ್ರೆ ಗುರುತಿಸ್ತಾರ ನಮ್ಮನ್ನ.
ಹಾಂ ಅಷ್ಟು ಹೆಸರು ತಂದ್ಕೊಡು.
ಎಲ್ಲಿ ಹೋದ್ರ ಎಲ್ಲಿ ಹೋದ್ರೆ ನಮಸ್ಕಾರ ಮಾಡ್ತಾರ ನಮ್ಮನ್ನ.
ಹಾಂ
ಒಂದು ಈಗ ಕಿಂಗ್ ಊರಿಗೆ ಎಷ್ಟು ಅಭಿಮಾನಿಗಳು ಅದಾರ ಅಂದ್ರೆ ಅವರೆಲ್ಲ ನಮ್ಗೆ ಭಾರಿ ಮಾತಾಡ್ಸೋದು, ಹೋದಲ್ಲೆಲ್ಲ ಜಗ್ ಜೀವ ಮಾಡ್ತಾರ.
ಹಾಂ ಹಾಂ
ಹಾಂ,
ಮತ್ತಣ್ಣ ಈ ಹೋರಿ ಹಬ್ಬದೊಳಗೆ ಇದಕ್ಕೆ ಹೆಣ್ಸಮ್ ಅಂತಾರಣ್ಣ?
ಹೆಣ್ಸಮ್ ಅಂದ್ರೆ ಅದು ಅಷ್ಟು ಚಂದ ಐತೆ ಅಣ್ಣ.
ಹಾಂ
ಈಗ ಹಬ್ಬಕ್ಕೆ ಹೋದ್ರೆ ಅದು ನಿಂತ್ಕೊಳೋ ಸ್ಟೈಲ್, ಅದು ಹೋಗೋ ಸ್ಟೈಲ್ ಹೊಂಟ್ರ ಸುಮ್ಮನೆ ಹಿಂಗೆ ನ್ಯಾಚುರಲ್ ಆಗಿ ಹೋಗಲ್ಲ ಅಣ್ಣ.
ಹಾಂ
ಫುಲ್ ಅದ್ರ ಬಾಲ ರಿಂಗ್ ಆಗಿರ್ತೈತೆ ಅಣ್ಣ. ಎಲ್ರು ಅಂತಾರಣ್ಣ, ಹಾಂ ರಿಂಗ್ ಆಗಿರ್ತೈತೆ ಅಣ್ಣ, ಫುಲ್ ಎಬ್ಸಿರ್ತೈತಿ.
ಅಲ್ಲಿ ಬಾಲ ಹಿಂದಿನ ಬಾಲ ಹಾಂ
ಅದ್ರ ಜನ ಅದ್ರ ಜ ಅದ್ರ ಬಾಲಕ ಫ್ಯಾನ್ಸ್ ಅದಾರಣ್ಣ.
ಹಾಂ ಹಾಂ ಆ ಬಾಲನು
ಬಾಲ ನೋಡಿ ಅದ್ರ ಬಾಲ ನೋಡು ಅಂತ ಹೇಳ್ತಾರಣ್ಣ.
ಹಾಂ ಹಾಂ
ಇದ್ರ ಫ್ಯಾನ್ಸ್ ಅದಾರಣ್ಣ, ಅದ್ರ ಬಾಲನು ಅದ್ರ ಹೊಂಟ್ರ ಅದ್ರ ಬಾಲ ನೋಡ್ತಾರಣ್ಣ ಬರೀ.
ಹಾಂ ಬಡವ ತಂದ ಬಹದ್ದೂರ್ ಹುಲಿ ಅಂತಂದು.
ಹಾಂ ಹೌದಣ್ಣ, ಹೌದು. ಅಂದ್ರೆ ಇದನ್ನ ತರ ಹೊತ್ನ್ಯಾಗ ನಮ್ಮ ಹತ್ರ ಏನಿದ್ದಿಲ್ಲ ಅಣ್ಣ.
ಹಾಂ ಹಾಂ
ಅದ ಹೊಲ ಮಾಡ್ತೀವಿ ಅಣ್ಣ, ಒಂದು ಹದಿನೈದು ಎಕರೆ ಹದಿನೈದು ಎಕರೆ ಲವಣಿ ಹಾಕ್ಸ್ಕೊಂಡು ಮಾಡ್ತಿದ್ವಿ.
ಹಾಂ
ಅದ ಗೊಂಜಾಳ ಗೊಂಜಾಳ ಹಾಕ್ಸಿದ್ವಿ ಆ ಟೈಮ್ನಾಗ.
ಹಾಂ
ಇದು ಹಂಗೆ ಇದನ್ನ ತರ್ಬೇಕನ್ನೋ ಆಸೆ ಐತೆ, ನೋಡಿದ್ವಿ ಹಣ ಚೆನ್ನಾಗಿ ಬರುತ್ತೆ ಬೆಳಗಲ್ ಮಂಜು ಅಂತೇಳಿ ಊರ ನಮ್ಮ ಅಣ್ಣನ ದೋಸ್ತ ಅಣ್ಣವ.
ಹಾಂ
ಅವ ಏನ ಹೋರಿ ಕಟ್ಟಿದ್ರೆ ಇಂಥ ಹೋರಿ ಕಟ್ಟನ ನಾ ನೋಡೇನಿ ಅಂತೇಳಿ ಕರ್ಕೊಂಡು ಹೋದಣ.
ಹಾಂ
ಹೋರಿ ಕೊಡ್ಸಿದ. ಕೊಡ್ಸಿದ ಮೇಲೆ ಅದಕ್ಕೆ ಅವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಣ್ಣ.
ಆವಾಗ ತಂದ
ಅವಾಗ ಫಸ್ಟ್ ಇಡೀ ಹಾವೇರಿಗೆ ಬ ದೊಡ್ಡ ರೇಟ್ ಅಣ್ಣ ಅವಾಗ.
ಈ ಒಂದು ಹದಿನಾರು ವರ್ಷದ ಹಿಂದೆ.
ಹದಿನಾರು ಹದಿನೆಂಟು ವರ್ಷ ನಮ್ಮ ಮನೆಗೆ ಬಂದೆ, ನಾವು ಹಬ್ಬ ಮಾಡೋದು ಹದಿನಾರು ವರ್ಷ.
ಹಾಂ ಹಾಂ
ಹದಿನೆಂಟು ವರ್ಷದಿಂದ ಹದಿನಾ ಒಂದು ಲಕ್ಷ ಇಪ್ಪತ್ತೊಂದು ದೊಡ್ಡ ದೊಡ್ಡ ರೇಟ್ ಅಣ್ಣ.
ಹಾಂ
ಯಾಕೆ ಏಯ್ ಬಾ, ಅವಾಗ ಅಷ್ಟು ದೊಡ್ಡ ರೇಟ್ ಅಣ್ಣ.
ಹಾಂ.
ಬಂದಮೇಲೆ ನಮ್ಗೆ ಇಷ್ಟೆಲ್ಲ ಫಾರ್ಮಸ್ ಆಗೈತಿ. ಇದು ಬಂದ್ಮೇಲೆ ಭಾಳ ಭಾಳ ಚಲೋ ಆಗೈತೆ ಅಣ್ಣ ನಮ್ಗೆ.
ವಯಸ್ಸು ನೆತ್ತಿಗಾಗೈತೆ ಗೌಡ, ನೆತ್ತರ್ಗಲ್ಲ.
ಅದೀಗ್ಲೂ ಏಕ್ ಕುದಿ ಅರ್ಪಾವಕ್ಕಿ ಬಾಯಿಗೆ ಹಾಕೊಂಡ್ರು ಹಂಗೆ ಅನ್ನ ಆಗೋಗ್ತೈತೆ.
ಕಿಂಗ್ ಸಾಮ್ರಾಜ್ಯದ ಮತ್ತೊಂದು hori ಅಂದ್ರಣ?
ಇದು ಅಧಿಕಾರ ಅಂತ ಹೇಳೋಣ. ಒಂದು ಮೂರು ತಿಂಗಳ ಆತ ಅಣ್ಣ ತಂದು. ಒಂದು ಮೂವತ್ತು ಎಮ್ಮೆ ಅಣ್ಣ.
ಹಾಂ,
ಆಕಳ ಒಂದು ಇಪ್ಪತ್ತೆರಡು.